ಹೇಳಿದ್ರಲ್ವಾ, ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನು ಹೇಳ್ತೀರಿ
ಏನು
ಸರ್? ಈಗ
ಲೋಕಸಭಾ ಚುನಾವಣೆ ಸ್ಪರ್ಧೆ ಬಗ್ಗೆ
ನಾನು ನೆನ್ನೆ ಹೇಳಿರೋದು, ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ, ಪ್ರಧಾನಮಂತ್ರಿಗಳ ಅಭ್ಯರ್ಥಿ ನಮ್ಮ ಶ್ರೀ ನರೇಂದ್ರ ಮೋದಿಯವರು, ನಮ್ಮ ಪ್ರಧಾನಿಗಳು, ಐನೂರ ನಲವತ್ತ್ಮೂರು ಕ್ಷೇತ್ರಕ್ಕೂ ಕೂಡ ಅವರೇ ಅಭ್ಯರ್ಥಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡಬೇಕು. ಇಲ್ಲಿ ಕರ್ನಾಟಕದಲ್ಲಿ ನಮ್ಗೆ ಮೈತ್ರಿ ಆಗಿದೆ ಜೆ ಡಿ ಎಸ್ನವರು ಹಾಗೆ ಅಂತೇಳಿ ಎಲ್ಲ ಕಡೆ ಮಾತನಾಡಿದ್ದೀನಿ.
ಹ್ಞೂ
ಒಂದೇ ಒಂದು ಕಡೆ ನಮ್ಮ ಬೆಂಬಲಿಗರು, ನಮ್ಮ ಹಿತೈಷಿಗಳು ಭಾಳ ಒತ್ತಾಯ ಮಾಡ್ತಾಯಿದ್ರು, ಸರ್ ನೀವೇ ಬರಬೇಕು, ನೀವೇ ನಿಂತ್ಕೋಬೇಕು ಅಂತೇಳಿ. ನಾನು ವೈಯಕ್ತಿಕವಾಗಿ ಅವರಿಗೆ ಹೇಳಿದ್ದೀನಿ, ಆಯ್ತಪ್ಪ ಮಾಡೋಣ, ಎಲ್ಲ ಪೂರಕವಾಗಿದೆ ವಾತಾವರಣ ಅಂತ ಹೇಳಿದ್ದೀನಿ. ಬಿಟ್ಟರೆ ನಾನೇನು ಮಾಧ್ಯಮಕ್ಕೆ ಕೇಳಿಲ್ಲ, ಏನಿಲ್ಲ. ಖಾಸಗಿಯಾಗಿ ಕೆಲವರು ಹಿಂಬಾಲಕರು ಇರ್ತಾರಲ್ಲ, ಅವ್ರಿಗೇನೋ ಒಂದು ಸಮಾಧಾನ ಮಾಡಬೇಕಲ್ಲ, ಅದನ್ನೇನು ಭಾಳ ಸೀರಿಯಸ್ ಆಗಿ ತಗೋಬೇಕಾಗಿಲ್ಲ. ಯಾರಿದ್ರೂ ಕೂಡ ನಮ್ಮ ಮೈತ್ರಿ ಏನಿರ್ತದೆ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ ಜೆ ಡಿ ಎಸ್ನ ಉನ್ನತ ಮಟ್ಟದ ನಾಯಕರು ಏನು ತೀರ್ಮಾನ ತಗೊಂಡು ಯಾರು ಅಭ್ಯರ್ಥಿ ಅಂತಂದರೆ ಅವ್ರು ಕೆಲಸ ಮಾಡೋದಷ್ಟೇ ನಮ್ಮ ಕರ್ತವ್ಯ.
ಹ್ಞೂ
ಸರ್, ವಿಶ್ವನಾಥ್ ಅವರು ಆ ವಿಚಾರದಲ್ಲಿ ಹೇಳ್ತಾರೆ, ಕಾಂಗ್ರೆಸ್ನಿಂದ ಸುಧಾಕರ್ ಬಂದಿದ್ದಾರೆ, ಕಾಂಗ್ರೆಸ್ ಪದ್ಧತಿಗಳನ್ನ ಫಾಲೋ ಮಾಡ್ತಾರೆ, ರೆಡ್ ಸಿಗ್ನಲ್ ಬರುತ್ತೆ, ಈ ರೀತಿ ಹೇಳಬಾರ್ದಾಗಿತ್ತು, ಸುಳ್ಳು ಹೇಳ್ತಿದ್ದಾರೆ.
ಸರ್
ಪಾಪ ಅವರು ರಾಜಕಾರಣದಲ್ಲಿದ್ದಾರೆ, ಅವರು ಅರ್ಥ ಮಾಡ್ಕೊಳ್ತಾರೆ. ಅವ್ರ ಹಿಂಬಾಲಕರು ಭಾಳ ಒತ್ತಾಯ ಮಾಡಿದಾಗ ಏನು ಹೇಳ್ತಾರೆ, ಅವರು ಕೂಡ ನಮಗೆ ಸಿಗ್ತದಪ್ಪ ಅಂತ ಅವ್ರು ಹೇಳಿಲ್ವ? ಇದು ಕೂಡ ಹೇಳಿದ್ದಾರೆ. ಇದೇ ಕಾಂಗ್ರೆಸ್ಸಿಂದ ಬಂದಂಥವ್ರು ಆದಮೇಲೆ ಬಂದ ಮೇಲೇ ಅವರು ಕೂಡ ಬಿ ಡಿ ಎ ಚೇರ್ಮನ್ ಆಗಿದ್ದಾರೆ.
ಸರ್ ದೇವ
ಇಲ್ಲ ಅಂದರೆ ಪಾಪ ಅವರು ಹಂಗೆ ಖಾಲಿಯಾಗಿರೋರು. ಇರಲಿ ಬಿಡಿ, ಅವರೇನು ತಪ್ಪಾಗಿ ತಿಳ್ಕೊಳೋದು ಬೇಕಾಗಿಲ್ಲ.
ಸರ್ ಸರ್ ಈಗ ದೇವಮೂಲೆಯಿಂದ ಸ್ಪರ್ಧೆ
ನಾನೇನು ಯಾವುದು ತಪ್ಪಾಗಿ ಹೇಳೋವಂಥ ಅವಶ್ಯಕತೆಯೂ ಇಲ್ಲ ನನಗೆ.
ರಾಜಪ್ಪಣ್ಣ, ಲೋಗೋ ಹಿಡ್ಕೊ ಇದು.
ಇವತ್ತು ನಮ್ಮ ಕ್ಷೇತ್ರದ ಮತದಾರರು ಕೈ ಹಿಡಿದಿದ್ರೆ ನಾನೇನು ಲೋಕಸಭೆಗೆ ಪ್ರಯತ್ನ ಕೂಡ ಮಾಡ್ತಾ ಇರಲಿಲ್ಲ.
ಹ್ಞೂ, ಹೋಗ್ಲಿ ಬಿಡು.
ಎಲ್ಲ ಹಿತೈಷಿಗಳು ನಾಲ್ಕೂವರೆ ವರ್ಷ ತಾವು ಬಿ ಜೆ ಪಿಗೆ ಹೋಗಿದ್ರಿಂದ ಸೋಲಾಗಿದೆ ನಿಮಗೆ. ನೀವು ಕಾಂಗ್ರೆಸ್ನಲ್ಲೇ ಇದ್ದಿದ್ರೆ ನೀವು ಜೀವನ ಪರ್ಯಂತ ಇಲ್ಲಿ ಶಾಸಕರಾಗಿರ್ತಾ ಇದ್ರಿ. ನೀವು ಯಾರನ್ನೋ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಹೋಗಿ ನಿಮ್ಗೆ ಅನಾಹುತ ಆಗಿದೆ. ಇವತ್ತು ನೀವು ನಿಂತ್ಕೊಳ್ಳೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನಾಗಲಿ, ಎಂ ಟಿ ಬಿ ನಾಗರಾಜ್ರವರಾಗಲಿ, ನೋಡಿ ಎಂ ಟಿ ಬಿ ನಾಗರಾಜ್ರವರು ಎರಡು ಚುನಾವಣೆ ಸೋತು, ಅವರು ಕೂಡ ಒಬ್ಬ ಮಂತ್ರಿ ಇದ್ದರು. ಹಾಗಾಗಿ ಅನೇಕ ವಿಷಯಗಳಿದೆ, ನಾನು ಬಹಿರಂಗ ಚರ್ಚೆ ಮಾಡಲಿಕ್ಕೆ ನಾನು ಹೋಗೋದಿಲ್ಲ. ಆದರೆ ನಾವು ಭಾಳ ಪೂರಕವಾಗಿದ್ದೀವಿ. ಪಕ್ಷ ಯಾರು ತೀರ್ಮಾನ ತೆಗೆದುಕೊಂಡ್ರು ಕೂಡ, ಇವತ್ತು ನಮ್ಮ ಪಕ್ಷದಲ್ಲಿ ವಿಶ್ವನಾಥ್ ಅವ್ರ ಮಗನಿಗೆ ಕೊಡ್ತಾರ, ಕೊಡಲಿ. ನಾನೇ ಮುಂದಾಳತ್ವ ತಗೊಂಡು ಎರಡು ಮೂರು ತಾಲೂಕಲ್ಲಿ ಓಡಾಡ್ತೀನಿ. ನಮ್ಗೆ ಆ ಥರ ಏನಿಲ್ಲ. ಬಂದ ಮೇಲೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ.
ಅದು ಏಕಪಕ್ಷೀಯವಾಗಿ ನಿರ್ಧಾರ ತಗೊಂಡ್ರೆ ಯಾರನ್ನೂ ಸ್ಥಳೀಯವಾಗಿ ಮಾತಾಡ್ಲಿಲ್ಲ, ಹೈಕಮಾಂಡ್ ಹತ್ರ ಭೇಟಿ ಆಗ್ಲಿಲ್ಲ.
ಎಲ್ಲಾರನ್ನೂ ಮಾತಾಡಿದ್ದೀನಿ ಎಲ್ಲಾರನ್ನೂ ಮಾತಾಡಿದ್ದೀನಿ.
ನೀ ತಲೆ ತೆಗೀರಿ ಪಾಟೀಲಣ್ಣ, ಮೀಟಿಂಗ್ ಟೈಮ್
ಎರಡೂ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ. ಈ ಟಿಕೆಟ್ಗೋಸ್ಕರ ನಾನು ಬಿರಿಯಾನಿ ಹಾಕ್ಸುವಂಥದ್ದು ಅಥವಾ ಅವರಿಗೆ ಪ್ರವಾಸ ಮಾಡಿಸುವಂಥ ಅಗತ್ಯ ನನಗಿಲ್ಲ. ಜನಸಾಮಾನ್ಯರ ಕೆಲಸ ಎರಡೂ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಟಿಕೆಟ್ಗೋಸ್ಕರ ನಾನು ಲಾಬಿ ಮಾಡಲ್ಲ. I will not lobby.
Sir, ದೇವಮೂಲೆಯಿಂದ ಚುನಾವಣಾ ಪ್ರಚಾರ ಆರಂಭ
Vijayendra ಅವರು ಹೇಳ್ತಾರೆ,
ಹೋಗೋದು ಇನ್ನೊಬ್ಬರನ್ನ, ಆದರೆ ನಮ್ಮ ಉನ್ನತ ಮಟ್ಟದ ನಾಯಕರುಗಳನ್ನು ನಾನು ಇಂಥ ಕೆಲಸ ಮಾಡಿದ್ದೀನಿ, ಇಂಥ ಒಂದು ಅವಕಾಶ ಇದೆ.
ಮಾಡ್ತೀವಿ ಅಂತ ಹೇಳಿದ್ರು
ಇವತ್ತು ಐದಾರು ಕ್ಷೇತ್ರಗಳಲ್ಲಿ ನಮ್ಮ ಸಮುದಾಯ ಕೂಡ ಇದೆ, ಅಲ್ಲಿ ಕೂಡ ಸಮುದಾಯಕ್ಕೂ ಕೂಡ ನ್ಯಾಯ ಸಿಕ್ಕಬೇಕಲ್ಲ. ಹಾಗಾಗಿ ನಾನು ಯಾವ ರೀತಿ ಹೇಳಬೇಕು ನಮ್ಮ ಮುಖಂಡರುಗಳಿಗೆ ಹೇಳಿ ಬಂದಿದ್ದೀನಿ. ಆದರೆ ಸ್ಥಳೀಯ ಮಟ್ಟದಲ್ಲಿ ಹೋಗಿ ನೀವು ನನಗೆ ಬೆಂಬಲ ಕೊಡಿ, ಅವ್ರನ್ನ ಎಲ್ಲೋ ಕರ್ಕೊಂಡು ಹೋಗೋದು, ಎಲ್ಲೋ ಊಟ ಹಾಕ್ಸೋದು, ಇಂಥವು ಮಾಡಿ ಟಿಕೆಟ್ ಪಡೆಯೋದಕ್ಕೆ ನಾನು ಹೋಗೋದಿಲ್ಲ. ನಾನು ಭಾಳ ಯಾರು ಕೊಡಲಿ, ಕಟ್ಟೆ ಕಡೆ ಒಬ್ಬ ಪ್ರ ಒಬ್ಬ ನಮ್ಮ ಕಾರ್ಯಕರ್ತನ ಕೊಡಲಿ, ಅವ್ರಿಗೋಸ್ಕರ ನಾನು ಓಡಾಡ್ತೀನಿ.
ವಿಜಯೇಂದ್ರ ಅವರು
ಈ ಜಿಲ್ಲೆ ಜವಾಬ್ದಾರಿ ನಾನೇ ತಗೊಳ್ತೀನಿ. ಈಗ ಅವ್ರ ಮಗನಿಗೆ ಕೊಟ್ಟರು, ಈ ಜಿಲ್ಲೆ ಮೂರು ಮೂರು ಕ್ಷೇತ್ರ ಏನಿದೆ ನಾನೇ ಜವಾಬ್ದಾರಿ ತಗೊಳ್ತೀನಿ. ಎಲ್ಲ ರೀತಿಯಲ್ಲೂ ನಾನೇ ಪ್ರಯತ್ನ ಮಾಡ್ತೀನಿ, ಪ್ರಚಾರ ಮಾಡ್ತೀನಿ, ಅವ್ರಿಗೆ ಹೆಚ್ಚಿನ ಮತಗಳು ಬರೋ ರೀತಿಯಲ್ಲಿ ಪ್ರಾಮಾಣಿಕ ಕೆಲಸ ಮಾಡ್ತೀನಿ. That is my commitment to the party.
Sir. S R Vishwanath ಅವ್ರ ಮಗನ ಚುನಾವಣೆ ತರುವಂತ ಪ್ರಯತ್ನ ನಡೆಸಿದ್ದಾರೆ ಸರ್.
ಈಗ ಪ್ರಯತ್ನ ಪಟ್ಟಿದಾರ ಪಟ್ಟಿಲ್ವಾ ಅದು ತಾವೆಲ್ಲ ನೋಡಿತೀರಿ. ಪ್ರಯತ್ನ ಪಡಬಾರ್ದು ಅಂತ ನಾನೇನು ಹೇಳಲಿಕ್ಕೆ ಹೋಗಲ್ಲ. ಅವ್ರವ್ರ ಮಕ್ಕಳ ಭವಿಷ್ಯವನ್ನು ಅವ್ರು ರೂಪಿಸುವಂಥ ಕೆಲಸ ಅವ್ರು ಮಾಡಿದ್ದಾರೆ. ತಂದೆಯಾಗಿ ಅವರು ಕೂಡ ಯಲಹಂಕದಲ್ಲಿ ಒಬ್ಬ ಶಾಸಕರಾಗಿ ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವ್ರ ಮಗನಿಗೆ ಕೇಳೋದು ತಪ್ಪಾ ಸರಿನಾ ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡೋದು. ನಾವೇನು ಅದಕ್ಕೆ I have nothing to say.
Vijayendra ಅವರು ಹೇಳ್ತಾರೆ ಸರ್, ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರಿಗೂ ಕೂಡ ಟಿಕೆಟ್ ಅನೌನ್ಸ್ ಮಾಡಿಲ್ಲ, ಸುಧಾಕರ್ ಅವರು ಈ ರೀತಿ ಹೇಳಬಾರ್ದಾಗಿತ್ತು, ಹೈಕಮಾಂಡ್
Sir, ತಾವು ಅಭ್ಯರ್ಥಿಯಾಗಿ ಸ್ಪರ್ಧೆ
ಅವ್ರೇನು
ತೀರ್ಮಾನ
ಪಾಟೀಲಣ್ಣ, ನಿಮ್ದು
ಹೇಳಿಲ್ಲ,
ಮಾಡುತ್ತೆ.
ತಲೆ ಹೊಟ್ಟೆ.
ಇಪ್ಪತ್ತೆಂಟು ಕೂಡ ಹೈಕಮಾಂಡೇ ತೀರ್ಮಾನ ಮಾಡೋದು. ನಾನೇ ಹೇಳಿದ್ದೀನಲ್ಲ, ಐನೂರ ನಲವತ್ತ್ಮೂರು ಕ್ಷೇತ್ರಕ್ಕೂ ಕೂಡ ಮಾನ್ಯ ನರೇಂದ್ರ ಮೋದಿಯವರೇ ಕ್ಯಾಂಡಿಡೇಟ್ ಅಂತ ಹೇಳಿದ್ದೀನಿ. ಅದೊಂದು ಬಿಟ್ಟು ನೀವು ಸೆಲೆಕ್ಟಿವ್ ಆಗಿ ಹಾಕೊಂಡಿದ್ದೀರಿ.
ಅಣ್ಣ, ನೀವು ಆ ಎರಡು ಸೈಡ್ಗೆ.
ಅಲ್ಲಿ ಯಾರು ಮೀಡಿಯಾದವರು ಇರಲಿಲ್ಲ, ಬಟ್ ಹೇಗೆ ಬಂತೋ ಗೊತ್ತಿಲ್ಲ ನನಗೆ.
ಸರ್ ಸರ್ ಈಗ ಇತ್ತೀಚೆಗೆ ಜೆ ಪಿ ನಡ್ಡಾ ಅವ್ರನ್ನ ಭೇಟಿ ಆಗಿದ್ರಲ್ವಾ, ಈ ಟಿಕೆಟ್ ವಿಚಾರಕ್ಕೆ ತಮ್ಗೆ ಅನ್ಯಾಯ ವಿಚಾರಕ್ಕೆ ಮಾತಾಡಿದ್ರ
ಹಾಂ ಹಾಂ ಎಲ್ಲ ವಿಷಯಗಳು ನಾನೇನು ಹೇಳಬೇಕು ಅವ್ರ ಜೊತೆ ಶೇರ್ ಮಾಡಿದ್ದೀನಿ. ಅವ್ರ ಜೊತೆನೂ ಮಾಡಿದ್ದೀನಿ, ಮಾನ್ಯ ವಿಜೇಂದ್ರ ಅವ್ರ ಜೊತೆನೂ ಮಾಡಿದ್ದೀನಿ, ಮಾನ್ಯ ಕುಮಾರಸ್ವಾಮಿ ಅವ್ರ ಹತ್ರನೂ ನಾನೇನು ಹೇಳಬೇಕು ಅದು
ಸರ್? ತಾವು ನಿನ್ನೆ ಒಂದು ಮಾತು ಹೇಳಿದ್ರಿ, ಜೆ ಡಿ ಎಸ್ ವರಿಷ್ಠರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತ, ಅದರ ಅರ್ಥ ಏನು ಸರ್?
ನಾನು ಹೇಳಿದ್ನಲ್ರಿ. ಖಾಸಗಿಯಾಗಿ ಮಾತನಾಡುವಂಥದ್ದಕ್ಕೂ ಬಹಿರಂಗವಾಗಿ ಮಾತನಾಡೋದಕ್ಕೂ ಸಂಬಂಧ ಇಲ್ಲ. ಈಗ ನಮ್ಮ ಕಾರ್ಯಕರ್ತರ ಜೊತೆ ಅವ್ರನ್ನ ಅವ್ರ ಹುಮ್ಮಸ್ಸು ಹೆಚ್ಚು ಮಾಡಬೇಕು, ಅವ್ರ ಹುಮ್ಮಸ್ಸನ್ನ ಕುಗ್ಸೋಕ್ಕಾಗಲ್ವಲ್ಲ.
ಹಲವಾರು ವಿಷಯಗಳನ್ನು ನಾಯಕರುಗಳು ಅವರು ಖಾಸಗಿಯಾಗಿ ಅವರವ್ರ ಹಿಂಬಾಲಕರ ಜೊತೆ ಮಾತನಾಡ್ತಾರೆ, ಅವ್ರ ಹಿತೈಷಿಗಳ ಜೊತೆ ಮಾತನಾಡ್ತಾರೆ. ಅಫಿಷಿಯಲ್ ಆಗಿ ನಾನು ಏನಾದರೂ ಹೇಳೋದೇ ಮುಖ್ಯ.
ಸರ್, ಸಿದ್ದರಾಮಯ್ಯ ಅವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಿದ್ದಾರೆ, ಕರ್ನಾಟಕಕ್ಕೆ ಇವತ್ತು ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ
ಸರ್, ಮೀಟಿಂಗ್ ಟೈಮ್ ಆಗ್ತಾ ಇದೆ, ಬಂದಮೇಲೆ ಮಾತಾಡಿ.
ನೀನು ಸಿರಿ ಗೊತ್ತಿದೆ,
ಆಗ್ತಿದೆ,
ಬ ಅಲ್ಲ, ಬಂದ್ಮೇಲೆ ಟೈಮ್
ಒಂದೊಂದು ಗೊತ್ತಿದೆ ರೀ.
ಕೇಂದ್ರ ಸರ್ಕಾರ ಜಿ ಎಸ್ ಟಿ ಪಾಲಿನ ಹಣವನ್ನ ಕೊಡ್ತಾ ಇಲ್ಲ.
ಐತೆ, ಎರಡು ಅವರ್ ಆಯ್ತು ಆಗಲೇ ಸ್ಟಾರ್ಟ್ ಆಗಿ.
ಇನ್ನು ಅವ್ರಿಗೋಸ್ಕರ ಕಾದಿಲ್ಲ ನೀವು, ರೀ ಗೊತ್ತಿದೆ.
ಹದಿನಾಲ್ಕನೇ ಹಣಕಾಸು ಆಯೋಗ, ಹದಿನೈದು ಹಣಕಾಸು ಆಯೋಗದಲ್ಲಿ ಒಂದು ಕೋಟಿ ಎಂಬತ್ತೇಳು ಲಕ್ಷ ಹಣವನ್ನು ಕಡಿತ
ಹ್ಞೂ ಸರ್.
ತಾವೇನು ಮಾಡಕ್ಕೆ ಹೋಗ್ಬೇಡಿ.
ಮಾಡಿದೆ.
ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕು ಯು ಪಿ ಎ ಸರ್ಕಾರ, ಹದಿನಾಲ್ಕರಿಂದ ಯು ಪಿ ಎ ಇಪ್ಪತ್ನಾಲ್ಕು ಎನ್ ಡಿ ಎ ಸರ್ಕಾರ. ಈ ಎರಡೂ ಸರ್ಕಾರಗಳಲ್ಲಿ ಕರ್ನಾಟಕಕ್ಕೆ ಯಾವ್ಯಾವ ವರ್ಷ ಎಷ್ಟಿದೆ ಅಂತೇಳಿ ನನ್ನ ಹತ್ರನೂ ದಾಖಲೆ ಇದೆ.
ಮುಂದಕ್ಕೆ
ಅದನ್ನು ಬೇಕಿದ್ರೆ ನಾಳೆ ಬಿಡುಗಡೆ ಮಾಡ್ತೀನಿ.
ಬಿಡು, ಒಂದು ಬೇಡ ಬಿಡು.
ಆಗ ರಾಜ್ಯದ ಜನರು ಹೇಳಿ ಯಾರು ಎಷ್ಟು ಪಟ್ಟು ಹೆಚ್ಚು ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಯಾರು ಈ ರಾಜ್ಯಕ್ಕೆ ನಿಜವಾದಂಥ ಅನ್ಯಾಯ ಮಾಡಿ ಇವತ್ತು ಈ ಸರ್ಕಾರದ ಖಜಾನೆಯನ್ನು ಖಾಲಿ ಮಾಡಿ ಇವತ್ತು.
ಎಲ್ಲಿ ಮೊಬೈಲಲ್ಲಿ.